ಸೇರಿದ ಎಲ್ರಿಗೂ ನಮಸ್ಕರಿಸುತ್ತಾ, ನಾವು ನಂಬಿದ ದೈವ ದೇವರನ್ನು ಮನಸಾರೆ ನೆನೆಸುತ್ತಾ, ವೇದಿಕೆಯಲ್ಲಿ ಉಪಸ್ಥಿತರಿರುವ ಕಾರ್ಯಕ್ರಮದ ಅಧ್ಯಕ್ಷರು, ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾಗಿರುವ ಮಾರುತಿ ಸರ್ ಅವರೇ, ಅದೇ ರೀತಿ ಈಗ ತಾನೇ ಪ್ರಾಸ್ತಾವಿಕವಾಗಿ ಮಾಡಿದ ಅಶ್ವಥ್ ಅವರೇ, ವಿಜಯಣ್ಣನವರೇ, ಅದೇ ರೀತಿ ನಂದಿನಿ ಅವರೇ, ಅನ್ನಪೂರ್ಣ ಮೇಡಮ್ ಅವರೇ, ಶ್ರೀವರ್ಮಾರ್ಜಿ ಅವರೇ, ಆ ರೀತಿ ಕ್ರಿಯೇಟಿವ್ ಸಂಸ್ಥೆಯ ಮುಖ್ಯಸ್ಥರಾಗಿರುವ ಗಣನಾಥ ಶೆಟ್ಟಿ ಅವರೇ, ಅದೇ ರೀತಿ ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗೌರವಾನ್ವಿತರೇ, ಇಲ್ಲಿ ನೆರೆದಿರುವ ಎಲ್ಲ ಈ ಶಿಬಿರದಲ್ಲಿ ಪಾಲ್ಗೊಂಡಿರುವ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಹಾಗೆ ಊರಿನ ಗಣ್ಯಮಾನ್ಯರೇ, ಭಾಳ ಸಂತೋಷ ಹಾಗೂ ಭಾಳ ಅಪರೂಪದ ಮಕ್ಕಳಿಗೆ ಸಿಗುವಂಥ ಜೀವನದಲ್ಲಿ ಸಿಗುವಂಥ ಅವಕಾಶ ಅಂತ ನಾನು ಎಣಿಸ್ತೇನೆ. ಯಾಕಂದರೆ ಈ ವಾರ್ಷಿಕ ರಾಷ್ಟ್ರೀಯ ಸೇವಾ ಶಿಬಿರ ಎಲ್ಲ ಕಾಲೇಜಿನವರು ಮಾಡುವುದಿಲ್ಲ, ಆದರೂ ಕೆಲವು ಜನ ಅದಕ್ಕೆ ಪರ್ಟಿಕ್ಯುಲರ್ ಆಗಿ ಅದರ ಬೆಲೆ ಗೊತ್ತಿದ್ದವರು ತುಂಬ ಪ್ರಾಮುಖ್ಯತೆಯನ್ನು ಕೊಟ್ಟು ಮಾಡ್ತಾರೆ. ಇದೇ ಶಿಬಿರವನ್ನು ಮುನಿಯಾಲಲ್ಲಿ ಮಾಡುವ ಪ್ರಸ್ತಾವನೆಯನ್ನು ನೀಡಿದರು ಗಣನಾಥ್ ಸರ್ ಅವರು. ಕಾರಣಾಂತರದಿಂದ ಅದು ಎಲ್ಲೆಲ್ಲಿ ಆಗಬೇಕೋ ಅಲ್ಲೆಲ್ಲಿ ಆಗಬೇಕು. ಇವತ್ತು ನಮ್ಮ ಇಲ್ಲಿ ಬೋರ್ಡ್ ಹೈಸ್ಕೂಲಲ್ಲಿ ಆಗಿದೆ. ಭಾಳ ಸಂತೋಷ, ಯಾಕಂದರೆ ಪುರಾಣ ಪ್ರಸಿದ್ಧ ಮತ್ತು ಭಾಳ ಹಳೆಯ ಪ್ರಸಿದ್ಧವಾದ ಶಾಲೆ. ಇಲ್ಲಿ ಎಷ್ಟೋ ಜನ ಈ ಶಾಲೆಯಲ್ಲಿ ಓದಿದವರು ಇಂದು ದೇಶದಲ್ಲಿ ಅಥವಾ ಅತ್ಯುನ್ನತ ಸ್ಥಾನದಲ್ಲಿರುವವರಿದ್ದಾರೆ. ಅಂಥ ಶ್ರೇಷ್ಠವಾದ ಕಾಲೇಜಿನ ಒಂದು ಪ್ರಾಂಗಣದಲ್ಲಿ ನಾವೆಲ್ಲ ಇದ್ದೇವೆ. ಬಂಧುಗಳೇ, ಭಾಳ ಸಂತೋಷ. ಕ್ರಿಯೇಟಿವ್ ಕಾಲೇಜಿನಲ್ಲಿ ಓದುತ್ತಿರುವ ನೀವೆಲ್ಲರೂ ಇವತ್ತು ಪುಣ್ಯವಂತರ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತೇನೆ. ನಮ್ಮ ಕಾರ್ಕಳಕ್ಕೆ ಒಂದು ಹೆಮ್ಮೆ, ಕ್ರಿಯೇಟಿವ್ನಂಥ ಒಂದು ಒಳ್ಳೆಯ ವಿದ್ಯಾಸಂಸ್ಥೆ ನಮ್ಮ ಊರಿನಲ್ಲಿ ಇದೆ ಅಂತ ನಾನು ಹತ್ತು ಹಲವಾರು ಕಡೆ ಹೋದಾಗ ಹೇಳ್ತೇನೆ. ನಮಗೆಲ್ಲ ಹೆಮ್ಮೆ ಅನ್ನಿಸ್ತದೆ. ಯಾಕಂದರೆ ಇಂತಹ ವಿದ್ಯಾಸಂಸ್ಥೆಗಳು ಒಂದು ಊರಿನ ಬೆಳವಣಿಗೆಗೋಸ್ಕರ ಇನ್ನಷ್ಟು ಬರಬೇಕೆನ್ನೋ ಅವಶ್ಯಕತೆ. ಅದರ ನಿಟ್ಟಿನಲ್ಲಿ ತಮಗೆ ಇವತ್ತೊಂದು ಒಳ್ಳೆಯ ಶಿಬಿರವನ್ನು, ಒಂದು ವಾರದ ಶಿಬಿರ, ನಾವು ಸಹ ನಮ್ಮ ವಿದ್ಯಾರ್ಥಿ ದಶೆಯಲ್ಲಿ ಭುವನೇಂದ್ರ ಕಾಲೇಜಿನ NCC student ಆಗಿರುವಾಗ ಕಿಗ್ಗ, ಶೃಂಗೇರಿಯ ಕಿಗ್ಗದಲ್ಲಿ ಒಂದು ಕ್ಯಾಂಪನ್ನು ಅಳವಡಿಸಿದರು. ಆಗ ಅಲ್ಲಿ ಒಂದು ವಾರ ಹೋಗಿ ಅಲ್ಲಿ ಇದ್ದಂಥ ನೆನಪು ಇವತ್ತು ನಮಗೆ ಇದೆ. ಅದರಲ್ಲಿ ಭಾಳಷ್ಟು ಸಂತೋಷವನ್ನು ಪಟ್ಟಿದ್ದೇವೆ. ನಿಮಗೆ ಯಾಕೆ ಈ ಕ್ಯಾಂಪು ಇವತ್ತಿನ ದಿನದಲ್ಲಿ ಅವಶ್ಯಕತೆ ಅಂದರೆ, ನಾವೆಲ್ಲ ಕೂಡು ಕುಟುಂಬದಲ್ಲಿ ಬದುಕಿದವರು, ನಿಮಗೆಲ್ಲ ಗೊತ್ತಿರ್ಬೋದು. ಅದು ಯಾವಾಗ ಈ 70ರ ದಶಕದಲ್ಲಿ ಹುಟ್ಟಿದವರು ಅಥವಾ ನಾವು 70ರಿಂದ 80ರ ಮಧ್ಯೆ ಇರ್ಬೋದು. ಈಗ ಅದೆಲ್ಲ ಮಾಯವಾಗಿದೆ. ಈಗೆಲ್ಲ ಮಕ್ಕಳೆಲ್ಲ ತಮ್ಮಷ್ಟಕ್ಕೆ ತಾವು, ನೀವು ಹೆಚ್ಚಂದರೆ ನಿಮ್ಮ ತಂಗಿ ಅಥವಾ ಅಣ್ಣನ ಸಂಪರ್ಕ ಮತ್ತು ತಂದೆ ತಾಯಿ ಸಂಪರ್ಕವನ್ನು ಅತ್ಯಂತ ಹೆಚ್ಚಾಗಿ ಹೊಂದಿರುವವರು. ಅದರ ಹೊರಗಿನ ಪ್ರಪಂಚದಲ್ಲಿ ನೀವು ಟಚ್ಚೇ ಮಾಡುವುದಿಲ್ಲ. ಇಂದಿನ ಮಕ್ಕಳದ್ದು ಏನಾದರೂ ಸಮಸ್ಯೆ ಆದರೆ ಅದಕ್ಕೆ ಮುಖ್ಯ ಕಾರಣವೇ ಅದು. ನಮಗೆ ಒಂದಷ್ಟು ಸಮಾಜದ ಸಂಪರ್ಕವನ್ನೇ ಇಟ್ಟುಕೊಳ್ಳದಂಥ ಪರಿಸ್ಥಿತಿಯಲ್ಲಿ ನಾವು ಓಡ್ತಾ ಇದ್ದೇವೆ. ಅಂಥ ಸಂದರ್ಭದಲ್ಲಿ ನೀವು ಒಂದು ವಾರ ಮಟ್ಟಿಗೆ ನಿಮ್ಮ ಮನೆಯಲ್ಲೆಲ್ಲ ಮರೆತು ಬಂದು ಈ ಒಂದು ಕ್ಯಾಂಪಸ್ಸಲ್ಲಿ ಇರುವಾಗ ನಿಮ್ಮ ಬೇರೆ ಬೇರೆ ವಿಚಾರ ವಿನಿಮಯಗಳು ಬರ್ತವೆ. ಇದು ಬಹಳ ಮುಖ್ಯ.
ನನ್ನ ಇಷ್ಟೇ ವಿನಂತಿ ಮಕ್ಕಳ ಹತ್ರ, ನೀವೆಲ್ಲರೂ ನಿಮಗೆ ಒಬ್ಬರಿಗಾಗಿ ಅಥವಾ ನಿಮ್ಮ ತಂಗಿಗಾಗಿ, ನಿಮ್ಮ ಅಕ್ಕನಿಗಾಗಿ, ನಿಮ್ಮ ತಂದೆ ತಾಯಿಗಾಗಿಗೋಸ್ಕರ ಬದುಕಬಾರ್ದು. ನಾವು ಇಡೀ ಸಮಾಜಕ್ಕೋಸ್ಕರ ಬದುಕಬೇಕು. ಅಟ್ಲೀಸ್ಟ್ ಒಂದು 10 ಜನ ಮಿತ್ರರಾದರೂ ನಿಮಗಿರಬೇಕು. At least least the case 10 ಜನ ಆದರೂ ನಿಮ್ಮ ಮನೆಯ ಪಕ್ಕದವರನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇನ್ನೊಂದು 4 ಮನೆಯನ್ನು. ದಾನ ಧರ್ಮ ಅಂದರೆ 1 ಕೋಟಿ ಕೊಟ್ಟವ, 50 ಲಕ್ಷ ಕೊಟ್ಟವ, 5 ಲಕ್ಷ ಕೊಟ್ಟವ, 50,000 ಕೊಟ್ಟವ ಮಾತ್ರ ದಾನಿ ಅಲ್ಲ. ಕಷ್ಟದವನಿಗೆ 10 ರೂಪಾಯಿ ಕೊಟ್ಟವನು ದಾನಿಯೇ. 10 ರೂಪಾಯಿ ಕೊಟ್ಟರು ಅದು ದಾನವೇ. ದಾನ ಯಾವ ರೂಪದಲ್ಲಿಯೂ ಇರ್ಬೋದು, ಅದು ವಿದ್ಯಾದಾನವೂ ಆಗಿರ್ಬೋದು. ನಿಮ್ಮ ಪಕ್ಕದ ಸ್ಟೂಡೆಂಟ್, ನಿಮ್ಮ ಹತ್ತಿರದ ಮಗುವಿಗೆ ಅವಳು ನಿಮ್ಮಷ್ಟು ಹುಷಾರಿಲ್ಲ, ನೀವು ತುಂಬ ಬ್ರಿಲಿಯಂಟ್ ಇದ್ದೀರಾ, ನೀವು ಅವಳಿಗೆ ಒಂದಷ್ಟು ಪಾಠವನ್ನು ಹೇಳಿಕೊಟ್ರು ಅದು ಸಹ ದೊಡ್ಡ ದಾನವೇ. ಯಾಕಂದರೆ ನಿಮ್ಮ ಒಂದು ಪಾಠದ ಒಂದು ಶೈಲಿಯಿಂದ ನೀವು ಓದುವ ವಿದ್ಯಾರ್ಜನೆಯನ್ನು ಅವಳಿಗೆ ನೀವು ಹೇಳಿದ್ರಿಂದ ಅವಳ ಇಡೀ ಜೀವನದಲ್ಲಿ ಪರಿವರ್ತನೆಯಾಗಿ ಅವಳು ಒಂದು ಶ್ರೇಷ್ಠ ಮಟ್ಟದ ವಿದ್ಯಾರ್ಥಿಯಾಗಿ ಅಥವಾ ಈ ಸಮಾಜದಲ್ಲಿ ದೊಡ್ಡ ವ್ಯಕ್ತಿ ಆಗ್ಬೋದು. ಹಾಗಾಗಿ ದಾನ ಮಾಡಲಿಕ್ಕೆ ಅದೇ ಇದೆ ಅಂತೇಳಿ ಯಾವುದೇ ಒಂದು ಏನು ಹೇಳ್ತಾರೆ ಅದಕ್ಕೆ ಹಾಗೆ ಈಗ ಅಂತೇಳಿ ಯಾವ ರೀತಿಯಲ್ಲೂ ದಾನ ಮಾಡ್ಬೋದು. ಈಗಿನ ವಿದ್ಯಾರ್ಥಿಗಳ ಈಗಿನ ಅವಶ್ಯಕತೆ ಏನಂದರೆ ಸಂಘಜೀವಿಗಳಾಗಬೇಕು. ನೀವೆಲ್ಲರೂ ಇನ್ನೊಬ್ಬರನ್ನು ಪ್ರೀತಿಸುವಾಗಿರಬೇಕು. ಒಂದು 10 ಜನರೊಟ್ಟಿಗೆ ಸಂಪರ್ಕವನ್ನು ಇಟ್ಕೊಳ್ಬೇಕು. ಈಗೆಲ್ಲ ಫ್ಲ್ಯಾಟಲ್ಲಿರ್ತಾರೆ ಅಥವಾ ಹೆಚ್ಚಿಗೆ ಮನೆಯಲ್ಲಿರ್ತಾರೆ, ಆಗ ಇನ್ನೊಂದು ಸಮಾಜದ ಸಂಪರ್ಕ ಮಾಡುವ ಅವಶ್ಯಕತೆ ಬರುವುದಿಲ್ಲ ಅವರಿಗೆ. ಹೀಗಾಗಿ ಅವರು ಮಾನಸಿಕವಾಗಿ ತುಂಬ ತಗ್ಗಿರ್ತಾರೆ. ವಿದ್ಯೆಯಲ್ಲಿ ತುಂಬ ದೊಡ್ಡ ವ್ಯವಸ್ಥೆಯಲ್ಲಿ ಇರ್ಬೋದು, ಆದರೂ ಅವರು ಮಾನಸಿಕವಾಗಿ ಅಷ್ಟು ಶಕ್ತಿಶಾಲಿಯಾಗಿರುವುದಿಲ್ಲ. ಅದೆಲ್ಲ ಆಗಬೇಕಾದ್ರೆ ಇಂಥ ಶಿಬಿರಗಳು ಅದಕ್ಕೆ ತುಂಬ ಉಪಯುಕ್ತ ಆಗ್ತವೆ ಅಂತ ನಾನು ಕಂಡುಕೊಂಡ ಸತ್ಯ. ಹಾಗಿರುವಾಗ ಇಂಥ ಒಂದು ಒಳ್ಳೆಯ ಶಿಬಿರವನ್ನು ಆಯೋಜಿಸಿದ್ದಾರೆ. ನೀವೆಲ್ಲರೂ ಇದರಲ್ಲಿ ಪಾಲ್ಗೊಂಡಿದ್ದೀರಾ, ಇದರ ಪೂರಕವಾಗಿ ಏನೆಲ್ಲ ಕಲಿತಿದ್ದೀರಾ ನೀವು, ಅದನ್ನು ಇಲ್ಲಿಗೆ ಬಿಟ್ಟು ಬಿಡದೆ ಮುಂದೆ ಹೋಗಿ. ಯಾಕಂದರೆ ಇಲ್ಲಿ 7 ದಿನವೂ ನಿರಂತರವಾಗಿ ಬೇರೆ ಬೇರೆ ಜನರ ಬೋಧನೆ ಮಾಡಿದ್ದಾರೆ, ಬೇರೆ ಬೇರೆ ವಿಚಾರವನ್ನು ವಿನಿಮಯ ಮಾಡಿದ್ದಾರೆ. ಇವತ್ತೊಬ್ಬರು 1 ಗಂಟೆ ಲೆಕ್ಚರ್ ಕೊಡ್ತಾರಂದರೆ ನಮ್ಗೆ ಅರ್ಧ ಗಂಟೆ ಆಗುವಾಗ ಬೋರ್ ಆಗ್ಬೋದು. ಆದರೂ ಅವರ ಒಂದು ವಾರದ 1 ಗಂಟೆ ಲೆಕ್ಚರ್ ಕೊಡಬೇಕಾದ್ರೆ ಅವರ ಜೀವನದಲ್ಲಿ 10-15 ವರ್ಷದ ಅನುಭವ ಇರ್ತದೆ, ಅಥವಾ ಒಂದಷ್ಟು ಬುಕ್ಕನ್ನು ಓದಿರ್ತಾರೆ, ಒಂದಷ್ಟು ವಿಷಯವನ್ನು ತಿಳ್ಕೊಂಡಿದ್ದಾರೆ, ಅದರ ಎಲ್ಲ ಸಾರವನ್ನು ಒಟ್ಟು ಮಾಡಿ ಹೇಳ್ತಾರೆ. ಹಾಗಾಗಿ ಅದನ್ನು ನಾವು ಯಾವಾಗಲೂ ಇದು ಯಾಕೆ ಅನ್ನುವ ಭಾವನೆಯಿಂದ ಯಾವತ್ತೂ ವಿದ್ಯಾರ್ಥಿಗಳು ನೋಡಬಾರ್ದು. ಅದನ್ನು ನೀವು ಪಡ್ಕೊಂಡ್ರೆ ಒಂದಷ್ಟು ನಿಮಗೆ ಮನಸ್ಸಿಗೆ ಬದಲಾವಣೆ ಆಗುವಂಥ ತುಂಬ ವಿಚಾರಗಳು ಸಿಗ್ತವೆ. ಹಾಗಾಗಿ ಅದನ್ನೆಲ್ಲ ನೀವು ಪೂರಕವಾಗಿ ಉಪಯೋಗಿಸ್ಕೊಳ್ಳುವೆ ಅನ್ನೋ ಮಾತನ್ನು ಹೇಳುತ್ತಾ, ಮುಂದಿನ ದಿನದಲ್ಲಿ ತಾವು ಸಹ ಅಷ್ಟೇ ಸಮಾಜಮುಖಿಯಾಗಿ ಎದುರು ಬರಬೇಕು. ಎಲ್ಲ ನಿಮ್ಮ ಊರಿನಲ್ಲಿ ಆಗುವ ಕಾರ್ಯಕ್ರಮದಲ್ಲಿರ್ಬೋದು, ಕೇವಲ ಮನೆಗೆ ಸೀಮಿತವಲ್ಲ. ಊರಿನಲ್ಲಿ ಯಾವುದೇ ದೈವ ದೇವಸ್ಥಾನ ಧಾರ್ಮಿಕ ವಿಚಾರದಲ್ಲಿರ್ಬೋದು, ಸಾಮಾಜಿಕ ವಿಚಾರದಲ್ಲಿರ್ಬೋದು, ಅಥವಾ ನಿಮ್ಮ ಪಕ್ಕದ ನಿಮ್ಮ ಮನೆಯ ಪಕ್ಕದಲ್ಲಿರುವ ಸ್ಕೂಲಿನಲ್ಲಿ ಇಂಥ ಕಾರ್ಯಕ್ರಮ ಆದರೂ ಸಮೇತ ಆಗಿ ನೀವು ಹೋಗಿ ಜೋಡಣೆ ಮಾಡಿಕೊಳ್ಳುವಂಥ ಶಕ್ತಿ ನಿಮಗೆ ಕೊಡಬೇಕು, ಅಥವಾ ಮನಸ್ಥಿತಿಗೆ ನೀವು ನಿಮ್ಮನ್ನು ಜೋಡಣೆ ಮಾಡಿಕೊಳ್ಬೇಕು. ಆಗ ಮಾತ್ರ ಸಮಾಜ ವಿಕಸಿತವಾಗೋದು. ಸುಮ್ಮನೆ ಭಾಷಣ ಮಾತಿಂದ ಅಥವಾ ಕೇವಲ ಇದರಿಂದ ಯಾವತ್ತೂ ವಿಕಸನ ಆಗೋದಿಲ್ಲ. ಈ ಪ್ರೇರಣೆಯಿಂದ ಈ ಒಂದು 150 ಜನರ ಮಕ್ಕಳ ಮನಸ್ಸಲ್ಲಿ ಬದಲಾವಣೆ ಆದರೆ ಅದು 1500 ಮಕ್ಕಳಿಗೆ ಮುಂದಿನ ದಾರಿದೀಪ ಆಗ್ಬೋದು. ಆ ನಿಟ್ಟಿನಲ್ಲಿ ತಾವೆಲ್ಲ ಸಾಗಬೇಕು. ಮುಂದಿನ ನಿಮ್ಮ ವಿದ್ಯಾಭ್ಯಾಸವು ಸಹ ಚೆನ್ನಾಗಿ ಓದಿ ಬರಲಿ. ಮುಂದೆ ನಾನು ಹೇಳೋದು ಇಷ್ಟೇ. ಇನ್ನೊಂದು ವಿಚಾರ, ನೀವೆಲ್ಲ ರಾಜಕೀಯವಾಗಿ ಜೋರಾಗಿ ತೊಡಗಿಸ್ಕೊಳ್ಬೇಕು. ನಾನು ಒಬ್ಬ ಅದಕ್ಕೆ ಹೋದದ್ರಿಂದ ನಿಮಗೆ ಹೇಳ್ತಿದ್ದೇನೆ. ಈಗಿನ ಮಕ್ಕಳಿಗೆ ಬರುವ ಕೆಟ್ಟ ಭಾವನೆ ಅಂದರೆ ರಾಜಕೀಯ ಅಂದರೆ BJP ಮತ್ತು ಕಾಂಗ್ರೆಸ್ ಅಂತ. ಇದು ಬಹಳ ತಪ್ಪು. ರಾಜಕೀಯ ಅಂದರೆ ಈ ಜಗತ್ತಿನ ದೊಡ್ಡ ಪ್ರಜಾಪ್ರಭುತ್ವ ವ್ಯವಸ್ಥೆ ಎಲ್ಲಿ ಉಂಟು ಕೇಳಿದರೆ ಭಾರತ ದೇಶದಲ್ಲಿದೆ ದೊಡ್ಡ ಪ್ರಜಾಪ್ರಭುತ್ವ ವ್ಯವಸ್ಥೆ. ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂದರೆ ನಮ್ಮನ್ನು ನಮಗೆ ಯಾರು ಆಳ್ಬೇಕಂತ ನಾವು ಸೆಲೆಕ್ಟ್ ಮಾಡೋದಕ್ಕೆ ಹೇಳೋದು ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂತ. ನೀವು ಯಾವುದೇ ಪಕ್ಷದಲ್ಲಿರಿ ಅದು ಬೇರೆ ವಿಚಾರ, ಅಥವಾ ನೀವು ಇಂಡಿಪೆಂಡೆಂಟ್ ಆಗಿರಿ, ಬಟ್ ನೀವು ತೊಡಗಿಸ್ಕೊಳ್ಬೇಕು. ಆಗ ಮಾತ್ರ ಸಮಾಜದಲ್ಲಿ ಒಬ್ಬ ಒಳ್ಳೆಯ ನಾಯಕನನ್ನು ಆಯ್ಕೆ ಮಾಡಲಿಕ್ಕೆ ಅವಕಾಶ ಇರ್ತದೆ ನಿಮಗೆ. ಅದು ಯಾವ ಮಟ್ಟದಲ್ಲಿ ಸಹ ಇರ್ಬೋದು, ಪಂಚಾಯತ್ ಮಟ್ಟ ಇರ್ಬೋದು, ಜಿಲ್ಲಾ ಪಂಚಾಯತ್ ಮಟ್ಟ ಇರ್ಬೋದು, ತಾಲೂಕ್ ಪಂಚಾಯತ್ ಮಟ್ಟ ಇರ್ಬೋದು, MLA ಇರ್ಬೋದು, MP ಇರ್ಬೋದು, ರಾಜ್ಯಸಭೆ ಇರ್ಬೋದು, MLC ಯಾವುದೇ ಇರ್ಬೋದು. ಆಗಬೇಕಂತಾದರೆ ನಿಮ್ಮ ಮನಸ್ಸಿನಲ್ಲಿ ಒಂದು ಸಣ್ಣ ಕನಸಾದರೂ ಬರಬೇಕು. ಅದಕ್ಕೆ ನೀವು ಅದನ್ನು ಯಾವತ್ತೂ ಜೀವನದಲ್ಲಿ ಯೋಚನೆ ಮಾಡಿದರೆ ಹೇಗೆ ಆಗಿದೆ? ನಾನು ಎಣಿಸಲಿಲ್ಲ. ನಾನು PUC ಓದುವಾಗ ಭುವನೇಂದ್ರ ಹೋಗುವಾಗ ಇದೇ karkala ಬಸ್ ಸ್ಟ್ಯಾಂಡಲ್ಲಿ ಹಿಡಿದು ಭುವನೇಂದ್ರ ಕಾಲೇಜ್ ನಡ್ಕೊಂಡು ಹೋಗ್ತಾ ಇದ್ದೆ. ಅಲ್ಲಿ 5 ರೂಪಾಯಿದ ಮಿಡ್ ಡೇ ಮೀಲಲ್ಲಿ ಊಟ ಮಾಡ್ತಾ ಇದ್ದೆ. ಅಲ್ಲಿಂದ ಬ್ಯಾಗ್ ಹಾಡ್ಕೊಂಡು ಸೀದಾ karkala ಬಸ್ ಸ್ಟ್ಯಾಂಡಿಗೆ ಬರ್ತಿದ್ದೆ. ಇಲ್ಲಿಂದ ಬಸ್ ಹತ್ಕೊಂಡು ಮನೆಯಲ್ಲಿ ಹೋಗ್ತಾ ಇದ್ದೆ. ಇದೆಲ್ಲ ನಂದಿನಿ ಅವರು ನೋಡಿರ್ಬೋದು. ಅವರು ಆ ಟೈಮಲ್ಲಿ ಶಾಲೆಗೆ ಹೋಗ್ತಿದ್ದವರು. ನಾವೆಲ್ಲ ಜೊತೆ ಜೊತೆಗೆ ಅವರು ಬೇರೆ ಕೋರ್ಸ್ ಮಾಡ್ತಿದ್ರು, ನಾವು ಓದ್ತಾ ಇದ್ದೆವು. ಹಾಗೆ ಜೀವನ ಸಾಗಿಸ್ತಾ ಇರುವಾಗ ಮುಂದೆ ಹೋಗಬೇಕಾದ್ರೆ ಏನಾದರೂ ನಮಗೊಂದು ಚಾಲೆಂಜ್ ಬೇಕು, ಎಲ್ಲಾದರೂ ಪ್ರೇರಣೆ ಆಗಬೇಕು, ಅಥವಾ ಎಲ್ಲಾದರೂ ಒಂದು ರೇ ಬಂದಾಗಿ ಬರಬೇಕು. ಅದು ಬರಬೇಕಾದ್ರೆ ಈ ದೇಶದಲ್ಲಿ ಅದು ಗಟ್ಟಿಯಾಗಿ ಬರಬೇಕಾದ್ರೆ ವಿದ್ಯಾರ್ಥಿಗಳು, ವಿದ್ಯಾವಂತರು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ತಮ್ಮನ್ನು ಸಂಪೂರ್ಣವಾಗಿ ತೊಡಗಿಸಿಕೊಳ್ಬೇಕು. ಆಗ ಈ ವ್ಯವಸ್ಥೆ ಅಮೂಲಾಗ್ರವಾದ ಬೆಳವಣಿಗೆ ಆಗ್ತದೆ. ಇನ್ನೊಂದು ನಾವು ಕಂಡುಕೊಂಡಂಥ ಈ ಜಿಲ್ಲೆಯ ನ್ಯೂನತೆಯ ಬಗ್ಗೆ ನಾನು ಹೇಳುದು. ನಮ್ಮ ಜಿಲ್ಲೆಯ ಬಗ್ಗೆ ನನಗೆ ಯಾವತ್ತು ಹೆಮ್ಮೆ, ನಾನು ಯಾವಾಗಲೂ ಹೇಳೋದು ಉಂಟು. ಮಾತಾಡೋದು ಮಾಸ್ಟರ್ 5 ನಿಮಿಷ ಲೇಟ್ ಆಗೋದಿಲ್ಲಲ್ಲ. ಅಲ್ಲ, ನಾವು ಹೇಳುದು ಇದು ಬಹಳ ಒಂದು ದೇವನಾಡು. ಯಾಕಂದರೆ ಕ್ರಿಯೇಟಿವ್ ಶಾಲೆ ಬಂದ ಮಕ್ಕಳು 80% ಜನ ಬೇರೆ ಜಿಲ್ಲೆಯವರಿದ್ದಾರೆ, ಇದ್ದಾರಲ್ವ, 20% ಜನ ಸ್ಥಳೀಯರಿರ್ಬೋದು. ನಾವು ನಮ್ಮ ಜಿಲ್ಲೆ ಬಗ್ಗೆ ಹೇಳೋದು, ಇಂಥ ಒಳ್ಳೆಯ ಜಿಲ್ಲೆ ಈ ಜಗತ್ತಿನಲ್ಲಿ ಎಲ್ಲಿ ಇಲ್ಲ, ಈ ಕರ್ನಾಟಕದಲ್ಲೆಲ್ಲ, ಭಾರತದಲ್ಲೆಲ್ಲ. ಇಲ್ಲಿ ಯಾವಾಗ ಮಳೆ ಬೇಕು, ಯಾವಾಗ ಚಳಿ ಬೇಕು, ಯಾವಾಗ ಬೇಸಿಗೆ ಬೇಕಂದರೆ ದೇವನಿರ್ಮಿತವಾದದ್ದು. ಅದು ಸಮಯದಲ್ಲಿ ಅದೆಲ್ಲ ಚೆನ್ನಾಗಿ ಬರ್ತಾ ಉಂಟು. ನೀವೆಲ್ಲ ಈಗ ಸುಮಾರು 2 ವರ್ಷದಿಂದ ಅದನ್ನು ಅನುಭವಿಸಿದವರು. ಬೇರೆ ಯಾದಗಿರಿ, ಗುಲ್ಬರ್ಗ ಹೋಗಿ, ದೂರ ಬೇಡ, ಬಿಸಿಲಲ್ಲಿ ನಿಲ್ಲಿಕ್ಕಾಗೋದಿಲ್ಲ. ನೀವು ಈಚೆ ಕಡೆ ಮೈಸೂರು ಅಥವಾ ಊಟಿ ಹೋಗಿ, ಅಲ್ಲಿ ಚಳಿಯಲ್ಲಿ ನಿಲ್ಲಿಕ್ಕಾಗೋದಿಲ್ಲ. ಅದೇ ಯುರೋಪ್ ರಾಷ್ಟ್ರಕ್ಕೆ ಹೋಗಿ, ನಾವು US ಲಂಡನಿಗೆಲ್ಲ ಸಹ -5, -15, -20. ಅದೇ ನೀವು ದುಬೈಗೆಲ್ಲ ಹೋದರೆ -40, ಅಲ್ಲಿ ಬದುಕಲಿಕ್ಕೆ ಆಗೋದಿಲ್ಲ. ಇಲ್ಲಿ ಹಾಗಲ್ಲ, ಭಾಳ ಸುಂದರವಾದ ಒಳ್ಳೆಯ ಜಾಗದಲ್ಲಿ ನಾವಿದ್ದೇವೆ. ಬಟ್ ವಿಷಯ ಏನಂದರೆ, ಇಲ್ಲಿ ಕಲಿತ ಮಕ್ಕಳು ಕೇವಲ ಡಾಕ್ಟ್ರು, ಇಂಜಿನಿಯರ್, ಅದಲ್ಲದ್ರೆ ಲೆಕ್ಚರ್, ಅದು ಅಥವಾ ಬ್ಯಾಂಕಿನ ಕೆಲಸ ಅಥವಾ ವಕೀಲರು, ಅಲ್ಲಿಗೆ ಸೀಮಿತ, ಮತ್ತೆ ಮುಂದೆ ಹೋಗುವುದಿಲ್ಲ ಯಾರು. ಇಲ್ಲಿ ಈಗ ನಮ್ಮನ್ನು ಮಾಡುವವರು ಈಗ IAS, IPS, KAS, ನಮ್ಮ ತಹಶೀಲ್ದಾರ್ ಇರ್ಬೋದು, ಅಥವಾ EO ಇರ್ಬೋದು, ಅಥವಾ ನಮ್ಮ DC ಇರ್ಬೋದು, ನಮ್ಮ AC ಇರ್ಬೋದು, ನಮ್ಮ SP ಅವರು ಇರ್ಬೋದು, ಈ ಜಿಲ್ಲೆಯವರನ್ನು ಬೆರಳೆಣಿಕೆಯಲ್ಲಿ ನೋಡಲಿಕ್ಕಿಲ್ಲ. ಹಾಗಾಗಿ ನಮ್ಮ ಜಿಲ್ಲೆ ಭೌಗೋಳಿಕವಾಗಿ ಸುಂದರವಾಗಿದ್ದರೂ ವ್ಯವಸ್ಥೆಯಲ್ಲಿ ಅತ್ಯಂತ ಕಡಿಮೆ ಮಟ್ಟದಲ್ಲಿದೆ. 3 ರೋಡಿನ ವ್ಯವಸ್ಥೆ ಸಹ ನಮ್ಮ ಊರಿಗೆ ಸರಿ ಇಲ್ಲ ಸರ್. ಈ ಭಾರತದ ಅತ್ಯಂತ ಸಣ್ಣ ಘಾಟಿ ಯಾವುದುಗಳು ಆಗುಂಬೆ ಘಾಟಿ ಮೇಡಮ್, 15 ನಿಮಿಷದಲ್ಲಿ ಹತ್ತಬೋದು, 14 ತಿರುವಿದೆ, ಆದರೂ ಸರಿ ಇಲ್ಲ, ದೊಡ್ಡ ವೆಹಿಕಲ್ ಹೋಗುದಿಲ್ಲ. ಶಿರಾಡಿ ಘಾಟಿ ಸರಿ ಇಲ್ಲ, ಚಾರ್ಮಾಡಿ ಘಾಟಿ ಸರಿ ಇಲ್ಲ, ರೋಡಿನ ವ್ಯವಸ್ಥೆ ಅಂತೂ ನಮ್ಮ ಜಿಲ್ಲೆಯಲ್ಲಿ ಸಂಪೂರ್ಣ ಕೆಟ್ಟೋಗಿದೆ. ಅದೇ ರೀತಿ ವಿಮಾನ ನಿಲ್ದಾಣ ಮಲ್ಯ ಅವರು ನಮ್ಮಲ್ಲಿ ಪೋರ್ಟ್ ಆಗಿ ನಾವು ಹುಟ್ಟೋಕ್ಕಿಂತ ಮೊದಲೇ ಆಗಿದೆ ಪೋರ್ಟ್, ಅಷ್ಟು ಹಳೆಯ ಪೋರ್ಟ್ ಮಂಗಳೂರಲ್ಲಿ ಇರೋದು, ಮಂಗಳೂರು NMPT. ಈಗ ಫ್ಲೈಟ್ ವ್ಯವಸ್ಥೆ ಉಂಟು, ಯಾವಾಗಲೂ ಎದೆ ಕೈ ಹಿಡ್ಕೊಂಡು ಇಳಿಯುವುದಲ್ಲಿ, ಯಾಕಂದರೆ ಅದು ಟೇಬಲ್ ಟಾಪ್ ಏರ್ಪೋರ್ಟು, ಯಾವಾಗಲೂ ಅಲ್ಲಿ ಭದ್ರತೆ ಇಲ್ಲ. ಹೀಗಾಗಿ ಇನ್ನೊಂದು ರೈಲು, ಜಾರ್ಜ್ ಫರ್ನಾಂಡಿಸ್ ಅವರು ಯಾವತ್ತೂ ನಮ್ಮ ಊರಿಗೆ ರೈಲನ್ನು ತಂದಿದ್ದಾರೆ, ಅದಕ್ಕೆ ಪಕ್ಕದಲ್ಲಿ ಡಬಲ್ ಟ್ರ್ಯಾಕ್ ಮಾಡುವಂಥ ಶಕ್ತಿ ನಮ್ಮ ಆನಂತರ ಬಂದ 50 ವರ್ಷದಿಂದ ಯಾರಿಗೂ ಸಾಧ್ಯವಾಗಿಲ್ಲ. ಇಂಥ ಜಿಲ್ಲೆಯಲ್ಲಿ ನಮ್ಮ ಮಕ್ಕಳು ಪೂರಕವಾಗಿ ಓದಬೇಕು. ನೀವು ಕೇವಲ ನಿಮ್ಮ ವಿದ್ಯೆಯನ್ನು ಇಲ್ಲೇ BComಗೆ ಅಥವಾ CAಗೆ ಸೀಮಿತ ಮಾಡಬಾರ್ದು. ನೀವು IAS, IPS ಅಥವಾ ಯಾವುದಾದ್ರು IFS ಇಂಥ ದೊಡ್ಡ ಆಫೀಸರ್ ಆಗಿ ನಮ್ಮ ಜಿಲ್ಲೆಗೆ ಒಂದು ಹೊಸ ಭಾಷೆಯನ್ನು ಬರೆಯುವವರು ನೀವು ಆಗಬೇಕೆನ್ನೋ ನನ್ನ ಕನಸು. ಅದಕ್ಕೋಸ್ಕರ ನೀವೆಲ್ಲರೂ ಆ ದಿಶೆಯಲ್ಲಿ ಮುಂದೆ ಹೋಗಬೇಕು. ಕ್ರಿಯೇಟಿವ್ ಅಂತ ಒಳ್ಳೆಯ ಶಾಲೆಯನ್ನು ನೀವು ಅದಕ್ಕೆ ಆಯ್ಕೆ ಮಾಡಿಕೊಂಡಿದ್ದೀರಾ. ಇಲ್ಲಿ ಓದಿದ ನೀವೆಲ್ಲರೂ ಧನ್ಯರು. ಇನ್ನಷ್ಟು ಮುಂದಿನದಲ್ಲಿ ಕ್ರಿಯೇಟಿವ್ ಶಾಲೆಗೆ ನಿಮ್ಮಂಥ ಒಳ್ಳೆಯ ಮಕ್ಕಳನ್ನು ಕಳಿಸುವಂಥ ಕೆಲಸವನ್ನು ನೀವು ಮಾಡಬೇಕು. ನೀವು ಖಾಲಿ ಕಲಿತು ನಿಮ್ಮಷ್ಟಿಗೆ ಸುಮ್ಮನೆ ಮನೇಲಿದ್ದರೆ ಸಾಕಾಗೋದಿಲ್ಲ. ನೀವು ಕ್ರಿಯೇಟಿವ್ ಶಾಲೆ ಬಗ್ಗೆ ಸಹ ಒಳ್ಳೆಯ ಬಗ್ಗೆಯನ್ನು ಒಂದು 4 ಜನರ ಹತ್ರ ಹೇಳಬೇಕು. ಅದಕ್ಕಿಂತ ದೊಡ್ಡ ಮೌತ್ ಪಬ್ಲಿಸಿಟಿ, ದೊಡ್ಡ ಪಬ್ಲಿಸಿಟಿ, ಅವರಿಗೇನು ಪಬ್ಲಿಸಿಟಿ ಅಗತ್ಯ ಇಲ್ಲ. ಆದರೂ ನಿಮಗೆ ಇನ್ನಷ್ಟು ಗೊತ್ತಿಲ್ಲದೆ ಕಲೀಲಿಕ್ಕೆ ಬರುವವರಿಗೆ ಇದರ ಅವಶ್ಯಕತೆ ಇದೆ. ಅದನ್ನೆಲ್ಲ ನೀವು ಶೇರಿ ಹೇಳಿ ಆ ಶಾಲೆಯನ್ನು ಇನ್ನಷ್ಟು ಒಳ್ಳೆಯ ಸ್ಕೂಲಾಗಿ ಮಾಡುವಾಗೆ ಮಾಡಬೇಕು. ಅದೇ ರೀತಿ ಇವತ್ತು ಬಹಳ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದಿರಿ. ನಮ್ಮ ಪೌರ ಕಾರ್ಮಿಕರು ನಮ್ಮಾಗೆ ಅವರು ಮನುಷ್ಯರು, ನಮ್ಮ ಅಣ್ಣ ತಮ್ಮಂದಿರು, ಅವರು ಇವತ್ತು ಈ ಸಮಾಜದಲ್ಲಿ ಈ ನಮ್ಮ ಸುಂದರ karkala ಚೆನ್ನಾಗಿರ್ಬೇಕಂತ ರಾತ್ರಿ ಹಗಲು ಒಳ್ಳೆಯ ಕೆಲಸವನ್ನು ಮಾಡ್ತಿದ್ದಾರೆ. ಅವರನ್ನು ಗೌರವಯುತವಾಗಿ ಗೌರವ ಕೆಲಸವನ್ನು ಮಾಡಿದ್ದೀರಾ. ಮುಂದಿನದಲ್ಲಿ ಅವರಿಗೂ ಅವರ ಮಕ್ಕಳಿಗೆ ಅವರ ಎಲ್ಲ ಸಂಸಾರಕ್ಕೆ ದೇವರು ಒಳ್ಳೆಯದನ್ನು ಮಾಡಲಿ. ಹಾಗೆ ಇಲ್ಲಿ ಕರೆಯುವ ಮಕ್ಕಳಿಗಷ್ಟೇ ನಿಮ್ಮ ನಿಮ್ಮ ತಂದೆ ತಾಯಿಯನ್ನು ಭಾಳ ಚೆನ್ನಾಗಿ ನೋಡಿ. ಯಾವುದೇ ಒಂದು ಸಂದರ್ಭದಲ್ಲಿಯೂ ತಂದೆ ತಾಯಿಯವರಿಗೆ ತಿರುಗಿ ಬೀಳುವಂಥ ಕೆಲಸವನ್ನು ಮಾಡಬೇಡಿ, ಎಷ್ಟೇ ಬೇಜಾರಾಗಲಿ. ಮತ್ತು ಮುಂದೆ ಸಹ ಅಷ್ಟೇ, ನಿಮ್ಮ ಜೀವನದಲ್ಲಿ ಯಾವುದೇ ನಿರ್ಧಾರವನ್ನು ತಗೊಳ್ಳುವಾಗ ಅದು ತಂದೆ ತಾಯಿಯ ನಿರ್ಧಾರ ನಿಮ್ಮ ನಿರ್ಧಾರವಾಗಿರಲಿ, ಇಲ್ಲರೆ ಪೂರಕವಾಗಿ ಅವರ ಹತ್ರ ಮಾತನಾಡಾದರೂ ಆ ವ್ಯವಹಾರ ತಗೊಳ್ಳಿ. ಇಲ್ಲರೆ ನೀವು ಎಷ್ಟೇ ಬುದ್ಧಿವಂತಾದರೂ ಎಷ್ಟೇ ವಿದ್ಯಾವಂತರಾದರೂ ಅದಕ್ಕೆ ಯಾವುದೇ ಒಂದು ಬೆಲೆ ಇಲ್ಲ. ತಂದೆ ತಾಯಿಗೆ, ಅಜ್ಜ ಅಜ್ಜಿಗೆ, ಕುಟುಂಬಕ್ಕೆ ಒಂದು ನಾವು ಪ್ರೇರಣೆಯಾಗಿ ಅಥವಾ ಅವರ ಏನು ಹೇಳ್ತಾರೆ, ಅವರ ಆಸೆಗೆ ಸರಿಯಾಗಿ ಬದುಕಿದರೆ ಆ ಬದುಕು ಸುಂದರವಾಗಿರ್ತದೆ ಅಂತ ಹೇಳುತ್ತಾ ಅವಕಾಶ ವಂದಿಸಿ ನನ್ನ ಮಾತನ್ನು ನಿಲ್ಲಿಸ್ತೇನೆ. ಜೈ ಹಿಂದ್.